ಮಂಡಳಿಯಿಂದ ನಾವು ಗುಬ್ಬಿ ನಮ್ಮ ಊರು ಪೆನಗೊಂಡ ವೈಶ ವಾಸವಿ ತಾಯಿಯನ್ನು ನಮ್ಮ ದೇವಸ್ಥಾನಕ್ಕೆ ಕರೆಸಿಕೊಂಡು ಅಲ್ಲಿ ತುಂಬಾ ವಿಜೃಂಭಣೆಯಿಂದ ಐವತ್ತೆಂಟು ಮನೆ ಗುಬ್ಬಿಯಲ್ಲಿ ಇದ್ದೀವಿ ಅವರೆಲ್ಲ ಸೇರಿ ವಾಸವಿ ಅಮ್ಮನವರಿಗೆ ಆ ಪೂಜೆಯನ್ನು ತುಂಬಾ ವಿಜೃಂಭಣೆಯಿಂದ ನಡ್ಸ್ಕೊಟ್ಟಿದೀವಿ ಮತ್ತೆ ಆ ತಾಯಿಯನ್ನು ಎಲ್ಲಾ ಮನೆ ಮನೆಗಳಿಗೂ ಕರ್ಕೊಂಡೋಗಿ ಆ ಮಡ್ಲಕ್ಕಿ ತುಂಬಿಸಿ ಎಲ್ಲ ಲೋಕ ಕಲ್ಯಾಣ ಲೋಕ ಕಲ್ಯಾಣಾರ್ಥವಾಗಿ ಈ ಕೆಲಸವನ್ನು ನಮ್ಮ ಆರ್ಯವೈಶ್ಯ ಮಂಡಳಿಯಿಂದ ಮಾಡ್ತಾ ಇದ್ದೀವಿ ಜೀ ಡೆಂಚು ಬಡಿ ಬೇಯಂ ಶ್ರೀ ಡೇಂಚಿ ಬೇಯ್ ವಡಿ ಬೇಯಂ ಗೌರಿ ದೇವಿಕಿ ಗೌರಿ ದೇವಿಕಿ ಗೌರಿ ದೇವಿಕೆ ಪಸು ಅಮ್ಮ ಅಮ್ಮೆ ನಿಂತೆ അമ്പവണിന്ദ്രേ സൗഭാഗ്യം മനതിരെ വാസിവൈ വടിവീയം സ്വീകരിച്ചു വാസന ഗൗരി സ്വീകരിച്ചു വാസേ ഗൗരിവൈലുവേ ശ്രീ ഗൗരിദേ ಸವಿಯೊಳು ಅಕ್ಕಿ ಕೋಬೆರ ಬೆಲ್ಲದ ಸವಿಯೊಳು ದಯಕ್ಷಮೆ ಪ್ರೇಮಾವು ಸಿರಿ ನಮ್ಮ ಮಡಿಲ ಇದ್ದರಿಗೆ ನೆರವಾಗಿ ಸುಧಾರಿಗೆ ಬೆಳಕಾಗಿ ಬಾಳಮ್ಮ ಪದಿಲೆ ನೆರಳಾಗಿ ಇದ್ದರಿಗೆ बेटा सौभाग्य देविकी सौभाग्या्य वस्त्र सौभाग्य देविकी सौभाग्य वस्त्र समर्पयामी अंटो तो, समर्पिज देवी भिय समया